ಕನ್ನಡ ಸಾಹಿತ್ಯ ಪರಿಷತ್ತು ಅಂಕೋಲಾ ಘಟಕದ ವತಿಯಿಂದ ಹನ್ನೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನವು ಪದ್ಮಶ್ರೀ ದ್ವಯರಾಗಿದ್ದ ಹೊನ್ನಳ್ಳಿಯ ತುಳಸಿಗೌಡ ಮತ್ತು ಬಡಗೇರಿಯ ಸುಕ್ರಿಗೌಡ ಸ್ಮರಣಾರ್ಥ ಭವ್ಯ ವೇದಿಕೆಯಲ್ಲಿ ಹಿರಿಯ ಸಾಹಿತಿ ಜಿಯು ನಾಯ್ಕ್ ಸರ್ವಾಧ್ಯಕ್ಷತೆಯಲ್ಲಿ ಅರ್ಥಪೂರ್ಣವಾಗಿ ನಡೆಯಿತು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಂಕೋಲಾ ಘಟಕ ಹಮ್ಮಿಕೊಳ್ಳುತ್ತಾ ಬಂದಿರುವ ತಾಲೂಕು ಸಾಹಿತ್ಯ ಸಮ್ಮೇಳನ ಕಳೆದ ವರ್ಷ ಅದ್ದೂರಿ ದಶಮಾನೋತ್ಸವ ಕಾರ್ಯಕ್ರಮದೊಂದಿಗೆ ಸಂಪನ್ನಗೊಂಡಿದ್ದು, ಈ ಬಾರಿ ಹನ್ನೊಂದನೇ ವರ್ಷಾಚರಣೆ ಸಂಭ್ರಮದಲ್ಲಿದೆ. ಫೆಬ್ರವರಿ ಇಪ್ಪತ್ತೈದರ ಮಂಗಳವಾರ ಅಂಕೋಲಾ ಪಟ್ಟಣದ ನಾಡವರ ಸಮುದಾಯ ಭವನದಲ್ಲಿ ಹನ್ನೊಂದನೇ ಸಾಹಿತ್ಯ ಸಮ್ಮೇಳನ ಹಿರಿಯ ಸಾಹಿತಿ ಜಿಯು ನಾಯಕ್ ಅವರ ಸರ್ವಾಧ್ಯಕ್ಷತೆಯಲ್ಲಿ ನಡೆಯಿತು. ಅಂಕೋಲಾದ ನೂತನ ತಹಶೀಲ್ದಾರ್ ನಿಶ್ಚಲ ನರೋನ ರಾಷ್ಟ್ರಧ್ವಜಾರೋಹಣ, ಕಸಾಪ ತಾಲೂಕು ಅಧ್ಯಕ್ಷ ಗೋಪಾಲಕೃಷ್ಣ ನಾಯಕ್ ಕನ್ನಡ ಧ್ವಜ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಧ್ವಜಾರೋಹಣ ನೆರವೇರಿಸಿದರು. ಗಣಪತಿ ತಾಂಡೇಲ್ ನಿರ್ವಹಿಸಿದರು. ಸಮ್ಮೇಳನದ ಸರ್ವಾಧ್ಯಕ್ಷರಾದ ಜಿಯು ನಾಯಕ್ ಉಪಸ್ಥಿತಿಯಲ್ಲಿ ರಾಜೇಂದ್ರ ಶೆಟ್ಟಿ ಮತ್ತಿತರ ಪ್ರಮುಖರು ನಾಡವರ ಸಭಾಭವನದ ಆವರಣದಲ್ಲಿ ಕನ್ನಡ ಭುವನೇಶ್ವರಿಯ ಭಾವಚಿತ್ರಕ್ಕೆ ನಮಿಸಿ ಕನ್ನಡ ಧ್ವಜ ಎತ್ತಿ ತೋರಿಸುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದರು. ನಾಡವರ ಸಮುದಾಯ ಭವನದಿಂದ ಹೊರಟು ಕೆಎಲ್ಇ ರಸ್ತೆ ಮೂಲಕ ಬಸ್ ನಿಲ್ದಾಣದ ಎದುರಿಂದ ಜೈಹಿಂದ್ ಸರ್ಕಲ್ ಮಾರ್ಗವಾಗಿ ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಸಾಗಿ ಬಂದ ಮೆರವಣಿಗೆ ನಾಡವರ ಸಮುದಾಯ ಭವನದತ್ತ ಮರಳಿ ಲೋಕೋಪಯೋಗಿ ಇಲಾಖೆಯ ಕಾರವಾರ ವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ರಾಮು ಅರ್ಗೇಕರ್ ರಿಬ್ಬನ್ ಕತ್ತರಿಸುವ ಮೂಲಕ ಪುಸ್ತಕ ಮಳಿಗೆಗಳನ್ನು ಉದ್ಘಾಟಿಸಿದರು. ಜಿಲ್ಲಾ ಕಸಾಪ ಗೌರವ ಕಾರ್ಯದರ್ಶಿ ಹಾಗೂ ಸೆಂಟ್ ಮಿಲಾಗ್ರಿಸ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಜಾರ್ಜ್ ಫರ್ನಾಂಡಿಸ್ ಅವರು ಹಿರಿಯ ಸಾಹಿತಿ ವಿಷ್ಣು ನಾಯಕ್ ಅಂಬಾರ್ಕೊಡ್ಲ ಮತ್ತು ನಿವೃತ್ತ ಶಿಕ್ಷಕ ಪ್ರಕಾಶ್ ಕುಂಚಿ ನೆನಪಿನ ದ್ವಾರಗಳ ಉದ್ಘಾಟನೆ ಮಾಡಿದರು. ಬೆಂಗಳೂರಿನ ಹಿರಿಯ ಸಾಹಿತಿ ಪ್ರತಿಭಾನಂದ ಕುಮಾರ್ ದೀಪ ಬೆಳಗಿ ಸಭಾ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಂಕೋಲಾದ ನೆಲ ನಾಡಿನ ಅತ್ಯಂತ ಪ್ರಾಮುಖ್ಯತೆ ಹೊಂದಿರುವ ನೆಲೆಯಾಗಿದ್ದು, ಸ್ವಾತಂತ್ರ್ಯದ ಇತಿಹಾಸ ಮತ್ತಿತರ ಕಾರಣಗಳಿಂದ ಇಲ್ಲಿ ಹುಟ್ಟಿರುವ ಪ್ರತಿಯೊಬ್ಬರೂ ಹೆಮ್ಮೆ ಪಡಬೇಕಾದ ಸ್ಥಳವಾಗಿದೆ. ಇದು ಸಾಹಿತ್ಯ ಸಮ್ಮೇಳನದಲ್ಲಿ ಇಲ್ಲಿನ ಜನ ತೋರಿಸಿದ ಪ್ರೀತಿ ಗೌರವಾದರಗಳಿಂದ ನಾನು ಹೊರಗಿನವಳಲ್ಲ, ಇಲ್ಲಿಯವಳೆ ಎನ್ನುವ ಭಾವನೆ ಬರುತ್ತಿದೆ ಎಂದರಲ್ಲದೆ, ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯಕತೆಯ ಬಗ್ಗೆ ಹಾಗೂ ಸ್ಥಳೀಯ ಕನ್ನಡಿಗರಿಗೆ ಉದ್ಯೋಗ ಸೃಷ್ಟಿಸುವ ಉದ್ಯಮಗಳ ಸ್ಥಾಪನೆಯ ಬಗ್ಗೆಯೂ ತಮ್ಮ ಸುದೀರ್ಘ ಭಾಷಣದಲ್ಲಿ ತಿಳಿಸಿದರು.
ನಾನು ಆವರಣೆ. ನಾಲ್ಕನೆಯದಾಗಿ ನಾನು ನಾಗಾಭರಣ ಅವರು ನಿರ್- ನಿರ್ದೇಶಿಸಿದ ಅಲ್ಲಮ್ಮ ಚಿತ್ರಕ್ಕೆ ನಾನು ಸ್ಕ್ರೀನ್ ಪ್ಲೇ ಬರೆದಿದ್ದು. ಅದರ ಚಿತ್ರಕಥೆ ಸಂಭಾಷಣೆ ನಾನು ಅಲ್ಲಮ್ಮ ಚಿತ್ರಕ್ಕೆ ಬರೆದಾಗ ನಾವು ಇಲ್ಲಿ ಬನವಾಸಿ, ಉಂಚಳ್ಳಿ ಜಲಪಾತ ಇತ್ಯಾದಿ ಕಡೆಗಳಲ್ಲಿ ನಾವು ಇಲ್ಲೆಲ್ಲ ಶೂಟಿಂಗ್ ಮಾಡಿದ್ವಿ. ಒಂದು ತಿಂಗಳು ನಾವು ಇಲ್ಲೆಲ್ಲ ಸುತ್ತಾಡಿ ಇಲ್ಲೆಲ್ಲ ಶೂಟಿಂಗ್ ಮಾಡಿದ್ವಿ. ಆವಾಗ ನನಗೆ ಸಿಕ್ಕಂತಹ ಒಂದು ಅಪೂರ್ವವಾದ ಅನುಭವ ಇದೆಯಲ್ಲ, ಅದು ನಾನು ಮರೆಯಲ್ಲ. ಐದನೆಯದಾಗಿ ಆಜಾದಿ ಕಾ ಅಮೃತ್ ಮಹೋತ್ಸವ ಸರಣಿಯಲ್ಲಿ ದೂರದರ್ಶನಕ್ಕಾಗಿ ಸ್ವಾತಂತ್ರ್ಯ ಹೋರಾಟದ ಮರೆಯಲಾಗದ ಮಹಾನುಭಾವರು ಸರಣಿಯಲ್ಲಿ ಕಾರ್ನಾಡ್ ಸದಾಶಿವರಾವ್ ಅವರ ಬಗ್ಗೆ ಒಂದು ಸಾಕ್ಷ್ಯಚಿತ್ರ ನಾನು ಮಾಡಬೇಕಾದಾಗ, ಅವರು ಅಂಕೋಲೆಯ ಉಪ್ಪಿನ ಸತ್ಯಾಗ್ರಹದಲ್ಲಿ ಅವರು ತೊಡಗಿಕೊಂಡ ಅವರ ಪಾತ್ರ ಏನಿತ್ತು, ಅದರ ಬಗ್ಗೆ ನಾನು ರೆಫರೆನ್ಸ್ ಮಾಡ್ತಾ, ಮೆಟೀರಿಯಲ್ ಕಲೆಕ್ಟ್ ಮಾಡ್ತಾ ಮಾಡ್ತಾ ಎಷ್ಟು ದಿವಸ ನಾನು ವಿಸ್ತೃತವಾದ ಸಂಶೋಧನೆ, ಅಂಕೋಲ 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 ಅಂತ ಎಷ್ಟು ದಿನಗಳು ಗಳಿಗೆಗಳು ನಾನು ಕಳೆದಿದ್ದೆ. ಮೊದಲ ಬಾರಿಗೆ ನಾನು ಈ ಅಂಕೋಲೆಯಲ್ಲಿ ಕಾಲಿಟ್ಟಿದ್ದ.
ಅವಾಗಲೇ ನಾನು ಬರಬೇಕಿತ್ತು. ಆದರೆ ನಾನು ಎಲ್ಲೆಲ್ಲಿ ಇದರ ಅಂಕೋಲೆಯ ಚಾರಿತ್ರಿಕ ಮಹತ್ವದ ಬಗ್ಗೆ ಹುಡುಕ್ತಾ ಇದ್ದೆ ಅಂದರೆ, ದೆಹಲಿಯಲ್ಲಿರುವ ಆರ್ಕೈವ್ಗಳಲ್ಲಿ, ಕರ್ನಾಟಕ ಸರ್ಕಾರದ ಆರ್ಕೈವ್ಗಳಲ್ಲಿ ಮತ್ತು ಬೇರೆ ಬೇರೆ ರಾಯಲ್ ಅಕಾಡೆಮಿಯ ಆರ್ಕೈವ್ಗಳಲ್ಲಿ, ಡಿಜಿಟಲ್ ಆರ್ಕೈವ್ಗಳಲ್ಲಿ ಅಂಕೋಲೆಯ ಬಗ್ಗೆ, ಉಪ್ಪಿನ ಸತ್ಯಾಗ್ರಹದ ಬಗ್ಗೆ ಮತ್ತು ಇಲ್ಲಿಯ ಸ್ವಾತಂತ್ರ್ಯ, ಉತ್ತರ ಕನ್ನಡದ ಸಾಹೇಬ್ ಸ್ವಾತಂತ್ರ್ಯ ವೀರರ ಬಗ್ಗೆ ನಾನು ಎಷ್ಟು.
ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷರಾಗಿದ್ದ ನಾಗೇಶ ದೇವ ಅಂಕೋಲೇಕರ್ ನಾಡಧ್ವಜ ಹಸ್ತಾಂತರಿಸಿದರು. ಹನ್ನೊಂದನೇ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷರಾದ ಹಿರಿಯ ಸಾಹಿತಿ ಜಿಯು ನಾಯಕ್ ಮಾತನಾಡಿದರು. ಹಿರಿಯ ಸಾಹಿತಿ ಶಾಂತಾರಾಮ್ ನಾಯಕ್ ಹಿಚ್ಕಡ್ ಅವರು ಜೆ ಲಕ್ಷ್ಮಿ ಅವರ ಜಾನಪದ ಸುಜ್ಞಾನ ಪಥ ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಿದರು. ಈ ಹಿಂದೆ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದ ಡಾಕ್ಟರ್ ರಾಮಕೃಷ್ಣ ಗುಂದಿ ಕಡಲ ಸಿರಿ ಸ್ಮರಣ ಸಂಚಿಕೆಯನ್ನು ಬಿಡುಗಡೆಗೊಳಿಸಿದರು. ಕಸಾಪ ಅಂಕೋಲಾ ಘಟಕದ ಅಧ್ಯಕ್ಷರಾದ ಗೋಪಾಲಕೃಷ್ಣ ನಾಯಕ್ ಸ್ವಾಗತಿಸಿದರು. ಕಸಾಪದ ಉತ್ತರ ಕನ್ನಡದ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಆಶಯ ನುಡಿಗಳನ್ನಾಡಿದರು.
ಮಾಡ್ತೀವಿ. ಹಾಗೆ ಇರುವಾಗ ಒಬ್ಬ ಕನ್ನಡದ ಸೇವಕನಾಗಿ, ಕನ್ನಡ ಅಂದ್ರೆ ನಾವು ಭುವನೇಶ್ವರಿ ಅಂತೀವಿ. ಆ ಭುವನೇಶ್ವರಿಯ ಜಾತ್ರೆಯನ್ನು ಈ ರೀತಿ ಸಮ್ಮೇಳನದಲ್ಲಿ ಮಾ- ಮೂಲಕ ಮಾಡಿದ್ರೆ, ಸಹೃದಯಿಗಳ ಹಣದಿಂದ ಕೂಡಿಸಿ ಮಾಡಿದ್ರೆ ತಪ್ಪೇನು ಇಲ್ಲ ಅಂದುಕೊಂಡು ಈ ತರದ ಸಮ್ಮೇಳನಗಳನ್ನ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದವರು ನಾವು. ಅದರ ಜೊತೆಗೆ ಈ ಸಮ್ಮೇಳನಗಳನ್ನ ಮಾಡೋದ್ರ ಮೂಲಕ ಒಬ್ಬ ಸರ್ವಾಧ್ಯಕ್ಷರನ್ನ ಮಾಡಿ ಅವರ ಜೀವಮಾನ ಸಾಧನೆಯನ್ನ ಗುರುತಿಸಲಿಕ್ಕೆ ಸಾಧ್ಯ ಆಗ್ತದೆ, ಅವರಿಗೊಂದು ಗೌರವವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಈ ಸಮ್ಮೇಳನವನ್ನು ಹಮ್ಮಿಕೊಂಡು ಹಮ್ಮಿಕೊಳ್ತಾ ಬಂದವರು ನಾವು. ಹಾಗಾಗಿ ಆಳುವವರ ಅಥವಾ ಬೇರೆ ಏನೋ ಮಾಡುವವರ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ದೇನೆ. ಒಂದು ಮಾತು ಈ ಸಂದರ್ಭದಲ್ಲಿ ಸಾಂದರ್ಭಿಕವಾಗಿ ನೆನಪಾಗ್ತದೆ. ಸಿರ್ಸಿ ಸಾಹಿತ್ಯ ಸಮ್ಮೇಳನವನ್ನು ಮುಗಿಸಿ ಬಂದೆ. ನಾಲ್ಕನೆಯ ದಿನಕ್ಕೆ ಅಲ್ಲೊಂದು ಸಮ್ಮೇಳನ ಆಯಿತು, ಸರಳ ಸಾಹಿತ್ಯ ಸಮ್ಮೇಳನ ಅಂತೇಳಿ. ಯಾರು ಹೋಗಿದ್ರೋ ಗೊತ್ತಿಲ್ಲ. ಟೈಟಲ್ ತುಂಬಾ ಚೆನ್ನಾಗಿತ್ತು, ಸರಳ ಸಾಹಿತ್ಯ ಸಮ್ಮೇಳನ.
ದೀಪ್ತಿ ಆದಿತ್ಯ ನಾಯಕ್ ಸಮ್ಮೇಳನಾಧ್ಯಕ್ಷರನ್ನು ಪರಿಚಯಿಸಿದರು. ನ್ಯಾಯವಾದಿ ನಾಗಾನಂದ್ ಬಂಟ್ ಸಮ್ಮೇಳನದ ಉದ್ಘಾಟಕರಾಗಿದ್ದ ಪ್ರತಿಭಾ ನಂದಕುಮಾರ್ ಅವರನ್ನು ಪರಿಚಯಿಸಿದರು. ಕೆಎಲ್ಇ ಬಿಇಡಿ ವಿದ್ಯಾರ್ಥಿಗಳು ನಾಡಗೀತೆಯನ್ನು ಹಾಡಿದರು. ಶಿಕ್ಷಕ ರಾಜೇಶ್ ನಾಯಕ್ ಸೂರ್ವೇಸು ಕಾರ್ಯಕ್ರಮ ನಿರ್ವಹಿಸಿದರು. ತಾಲೂಕಾ ಕಸಾಪ ಗೌರವ ಕಾರ್ಯದರ್ಶಿ ಜಗದೀಶ್ ಜಿ ನಾಯಕ್ ಹೊಸಕೇರಿ ವಂದಿಸಿದರು. ವಕೀಲ ಉಮೇಶ್ ನಾಯಕ್ ಪದ್ಮಶ್ರೀ ಸುಕ್ರಿಗೌಡ ಹಾಗೂ ತುಳಸಿಗೌಡರ ಗೌರವ ಸ್ಮರಣೆ ಮಾಡಿದರು. ಅಗಲಿದ ದಿವ್ಯ ಚೇತನಗಳನ್ನು ಸ್ಮರಣಿಸಿ ಮೌನಾಚರಣೆ ನಡೆಸಲಾಯಿತು. ತಾಲೂಕಿನ ಹಾಗೂ ಜಿಲ್ಲೆಯ ಹಿರಿ ಕಿರಿಯ ಸಾಹಿತಿಗಳು, ಸಾಹಿತ್ಯಾಸಕ್ತರು, ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು, ಕನ್ನಡ ನಾಡು ನುಡಿ ಅಭಿಮಾನಿಗಳು ಪಾಲ್ಗೊಂಡಿದ್ದರು. ತಾಲೂಕಾ ಕಸಾಪ ಘಟಕದ ವಿವಿಧ ಪದಾಧಿಕಾರಿಗಳು, ಸದಸ್ಯರು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು. ಗಾಯಕ ಪ್ರಶಾಂತ್ ಶೆಟ್ಟಿ ರಾಜಕುಮಾರ್ ಗೀತೆ ಹಾಡಿದರು. ವಿಚಾರಗೋಷ್ಠಿ, ಕವಿಗೋಷ್ಠಿ, ಸಾಂಸ್ಕೃತಿಕ ಮತ್ತಿತರ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೆದವು. ಸಾಹಿತ್ಯಾಸಕ್ತರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಹಲವು ಗಣ್ಯರು ವೇದಿಕೆ ಅಲಂಕರಿಸಿದರು. Canara plus news, Ankola.